ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸುವ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಏಕೆಂದರೆ ಮುಂದೆ ಈಗ ಬಂದು ಬರ್ತಕ್ಕಂಥ ಎಲ್ಲ ಕೂಡ ಹಬ್ಬದ ದಿನಗಳು. ಸ್ವಾಹಾದಲ್ಲಿ ನಿಮಗೆ ವಿಶೇಷವಾಗಿ ಪೂಜಾ ಸಾಮಗ್ರಿಗಳ ಒಂದು ವರ್ಣನೆ ಕೂಡ ಅದರಲ್ಲಿದೆ. ವಿಶೇಷವಾಗಿರ್ತಕ್ಕಂಥ ಎಲ್ಲ ಥರದ ಅಗರಬತ್ತಿಗಳಿಂದ ಹಿಡಿದು, ಜೊತೆಗೆ ದೀಪಕ್ಕಾಗ್ತಕ್ಕಂಥ ಬತ್ತಿಗಳಿಂದ ಹಿಡಿದು ಅನೇಕ ರೀತಿಯ ರಿಚುವಲ್ಸ್ ನಿಮಗೆ ಸಿಗುತ್ತೆ. 300ಕ್ಕೂ ಹೆಚ್ಚು ಪೂಜಾ ಸಾಮಗ್ರಿಗಳು ದೊರೀತಕ್ಕಂಥದ್ದು ಏಕೈಕ ಸ್ಟೋರ್ ಅಂದರೆ ಸ್ವಾಹಾ ಸ್ಟೋರ್. ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ಸಲ್ಲಿ ಸ್ವಾಹಾದ ವೆಬ್ಸೈಟ್ ನಿಮಗೆ ನಾವು ಕೊಟ್ಟಿದ್ದೇನೆ. ಅದಕ್ಕೆ ಕ್ಲಿಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನಿಮಗೆ ಏನು ಪ್ರಾಡಕ್ಟ್ ಬೇಕೋ ಪೂಜಾ ಸಾಮಗ್ರಿಗಳು ಸಿಗ್ತಕ್ಕಂಥದ್ದು ಅದರಲ್ಲಿದೆ. ಬ್ಯಾಂಬುಲೆಸ್ ಅಗರಬತ್ತಿಗಳಾಗಿರ್ಬೋದು, ಸೆಂಟೆಡ್ ಅಗರಬತ್ತಿಗಳಾಗಿರ್ಬೋದು, ಎಲ್ಲ ಕೆಮಿಕಲ್ ಫ್ರೀ ಇರ್ತಕ್ಕಂಥದ್ದು ನಿಮಗೆ ಸಿಗ್ತದೆ. ಕೊಂಡ್ಕೊಳ್ಳಿ, ಅಲ್ಲಿ ಶುಭ ಆಗ್ತದೆ. ಈ ದಿನ ಗುರುವಾರ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದನ್ನು ಮಾಡೋಣ. ಮುಖ್ಯವಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇವತ್ತಿನ ದಿನ ನಾನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಪಾತ್ರ ವಹಿಸ್ತಕ್ಕಂಥ ಯಂತ್ರ. ಮನೆಯಲ್ಲಿ ಧನಾವೃದ್ಧಿ, ಹಾಗೆ ಆಗ್ನೇಯ ಭಾಗದಲ್ಲಿ ಸಮಸ್ಯೆ ಇತ್ತು ಅಂದರೆ ಅದರ ಸಮಸ್ಯೆಯನ್ನು ಕಡಿಮೆ ಮಾಡೋದು, ಜೊತೆಗೆ ಮನೆಯ ಒಡತಿಯ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು, ಜೊತೆಗೆ ಯಾವಾಗಲೂ ಮನೆಯಲ್ಲಿ ದವಸಧಾನ್ಯ ತುಂಬಿ ತುಳುಕ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು ಈ ಯಂತ್ರದ ತತ್ವ. ಖಂಡಿತವಾಗಿ ಭಾಳ ವಿಶೇಷ ಸಾತ್ವಿಕವಾಗಿರ್ತಕ್ಕಂಥ ಯಂತ್ರ. ಹೇಗೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು ತಿಳಿಸ್ಕೊಡ್ತೇನೆ ನಾನು. ಕೊನೆಯವರೆಗೂ ವಿಡಿಯೋ ನೋಡಿ. ಯಂತ್ರದ ಮಹಿಮೆ ತುಂಬ ಅಪಾರವಾಗಿರ್ತಕ್ಕಂಥದ್ದು. ಮೊದಲು ನಾವು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಗುರುವಾರ, ಗುರುವನ ಆಧಿಪತ್ಯ ಇರತಕ್ಕಂಥ ದಿನ, ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಪ್ರೀತಿ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಇವತ್ತು ಕೂಡ ಶುಕ್ರನ ನಕ್ಷತ್ರದಲ್ಲಿ ಮುಂದುವರಿತಾ ಇದ್ದಾನೆ. ಇವತ್ತು ಹುಟ್ಟತಕ್ಕಂಥವ್ರು ಸಹಿತವಾಗಿ ಶುಕ್ರದಶಾದಿಂದ ಇವರ ಜೀವನ ಪ್ರಾರಂಭ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:02 3:36ವರೆಗೂ. ಯಮಗಂಡ ಕಾಲ ಬೆಳಗ್ಗೆ 6:09 7:44ವರೆಗೂ.
ಗುಳಿಕ ಕಾಲ ಬೆಳಗ್ಗೆ 9:18 10:53. ಹಾಗೆ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:12 11:06. ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 3:33 4:27. ಸ್ನೇಹಿತರೆ, ಪೂರ್ವಾಷಾಢ ನಕ್ಷತ್ರದಲ್ಲೂ ಕೂಡ ಇವತ್ತು ಚಂದ್ರ ಮುಂದುವರಿತಕ್ಕಂಥದ್ದಿದೆ. ಅಂದರೆ ಧನುರಾಶಿಯಲ್ಲಿ ಯಾವ ರಾಶಿಯವರಿಗೆ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು mesha rashi ಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಒಂದು ಪ್ರಯತ್ನದ ಮೂಲಕ ಹಣ ಸಂಪಾದನೆ ಇರತಕ್ಕಂಥ ದಿನ. ಸೊ ಪ್ರಯಾಣದಿಂದ ಲಾಭ ಬರ್ತದೆ. ವಿಶೇಷವಾಗಿ ಚಾಲಕರ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಭಾಗ್ಯದ ದಿನ, ಲಾಭ ಇರ್ತಕ್ಕಂಥ ದಿನ ಆಗುತ್ತೆ. ಸಣ್ಣ ಸಂಚಾರವನ್ನು ಮಾಡ್ತಕ್ಕಂಥ ದಿನ. ಕ್ರಿಯೇಟಿವಿಟಿ ಇವತ್ತು ದಿನನೂ ಕೂಡ ಮೇಷರಾಶಿಯವರಿಗೆ ಮುಂದುವರಿಯುತ್ತೆ. ಸಂಧಾನ ಅಂದರೆ ಇವತ್ತು ಕೂಡ ಒಂದು ಸಂಧಾನದ ಮೂಲಕ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರಸ್ಥರಿಗೂ ಸಹಿತವಾಗಿ ಶುಭತ್ವ ಇರ್ತಕ್ಕಂಥದ್ದು. ಯಾವುದೇ ಒಂದು ಕೋರ್ಟ್ ಕಚೇರಿ ವಿಚಾರ ಇದೆ ಅಂದರೆ ಸಂಧಾನದ ಮೂಲಕ ಈ ದಿನ ಬಗೆಹರಿತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಮೇಷರಾಶಿಯವರಿಗೆ. ಶಿವನ ಆರಾಧನೆ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭತ್ವ ಇರತಕ್ಕಂಥ ದಿನ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಾತಿನ ಮೇಲೆ ವಿಶೇಷವಾಗಿ ನಿಗಾ ಇಡಬೇಕು, ಇದು ಬಹಳ ಮುಖ್ಯ. ಅನ್ನೆಸೆಸರಿ ಆಗಿರ್ತಕ್ಕಂಥ ಮಾತುಗಳು ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥದ್ದಿದೆ. ಕೌಟುಂಬಿಕ ಕಲಹಗಳು ಬರ್ತಕ್ಕಂಥದ್ದಿದೆ. ಆದರೆ ವ್ಯಾವಹಾರಿಕವಾಗಿ ವೃಷಭ ರಾಶಿಯವರಿಗೆ ಅಭಿವೃದ್ಧಿ ಆಗ್ತದೆ. ಹಾಗೆ ಮಕ್ಕಳ ವಿಚಾರದಲ್ಲಿ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಬಂದು ತದನಂತರ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಅನ್ನೆಸೆಸರಿಯಾಗಿ ಮಾತುಗಳನ್ನು, ಅಂದರೆ ನಿಮಗೆ ಯಾವ ಮಾತು ನಿಮ್ಮ ತೂಕಕ್ಕೆ ತಕ್ಕನಾಗಿರುತ್ತೋ ಆ ಥರದ ಮಾತುಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಕುಟುಂಬ ಸೌಖ್ಯವನ್ನು ಬಯಸ್ತೀರಿ, ಒಳ್ಳೆದಿದ್ದ ವೃಷಭ ರಾಶಿಯವ್ರಿಗೆ. ಆದರೆ ಕೆಲವೊಂದು ಮಾತುಗಳು ಅನರ್ಥಗಳು, ಮಾತು ಕೊಟ್ಟು ತಪ್ಪತಕ್ಕಂಥದ್ದು ಇವೆಲ್ಲ ನಿಮ್ಮ ರಾಶಿಗೆ ತೋರಿಸ್ತದೆ. ಸ್ವಲ್ಪ ಅದರ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥದ್ದಿರುತ್ತೆ. ಹಾಗೆ ಧನಾತ್ಮಕವಾಗಿ ಶಕ್ತಿ ಇದೆ, ಹಣವನ್ನು ಕೂಡಿರ್ತಕ್ಕಂಥದ್ದು, ನಾಲೆಡ್ಜ್ ಬರ್ತದೆ, ವ್ಯಾವಹಾರಿಕವಾಗಿ ಗುಡ್ಡಿದೆ. ಆದರೆ ಮಾತುಗಳಿಂದ ತಾವು ಎಲ್ಲವನ್ನ ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅದರ ವಿಚಾರವಾಗಿ ಜಾಗರೂಕರಾಗಿ ಸಾಧ್ಯವಾದಷ್ಟು ಓಂ ಐಂ ನಮಃ ಮಂತ್ರಗಳನ್ನು ಪಠನೆ ಮಾಡಿ. ಖಂಡಿತವಾಗಿ ಬೀಜಾಕ್ಷರಿ ಸರಸ್ವತಿಯ ಮಂತ್ರಗಳು ಜ್ಞಾನ ಶುದ್ಧಿ ಆಗ್ತಕ್ಕಂಥದ್ದು ಇರ್ತದೆ, ಬುದ್ಧಿ ಶುದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಓಂ ಐಂ ನಮಃ ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದು. ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ವೃಷಭ ರಾಶಿಯವ್ರಿಗೆ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಈ ದಿನದೂ ಕೂಡ ಶುಭದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇರ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡು ಬಂದರೂ ಸಹಿತ ಅದು ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಬಿಸ್ನೆಸ್ಸಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥದ್ದು, ಜೊತೆಗೆ ತಾವು ವಿಶೇಷವಾಗಿ ನಿಮ್ಮ ಸಂಗಾತಿಯ ಬಗ್ಗೆ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮ್ಮ ಮಿಥುನ ರಾಶಿಯವರಿಗೆ ಕಾಣಿಸ್ತಾ ಇದೆ. ಹೊಸದಾಗಿ ತಾವು ಏನಾದರೂ ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ ಈ ದಿನ ಖಂಡಿತವಾಗಿ ವಿಶೇಷ ಪಾತ್ರಗಳು ನಿರ್ಮಾಣ ಆಗ್ತದೆ. ಪ್ರೀತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಸಹಿತ ಮಿಥುನ ರಾಶಿಯವರಿಗೆ ಶುಭ. ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಒಂದು ಹೊಸದಾಗಿ ಏನಾದರೂ ಮಾಡ್ತಕ್ಕಂಥದ್ಗೆ ಸುದಿನವಾಗಿರ್ತಕ್ಕಂಥ ದಿನ ಮಾಡಿ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡೋಣ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತದೆ, ಆದರೆ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತೀರಾ. ಅಂದರೆ ಆಸೆ ಆಕಾಂಕ್ಷೆಗಳು ಈಡೇರಬೇಕಾದ್ರೆ ಹಣಕಾಸು ಆಫ್ಕೋರ್ಸ್ ಅದು ಏನಾಗುತ್ತೆ, ಖರ್ಚಾಗೇ ಆಗುತ್ತೆ. ಬಟ್ ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಆರೋಗ್ಯದಲ್ಲಿ ಎಚ್ಚರವಾಗಿರಬೇಕು. ಮೆಡಿಟೇಷನ್ is more important ಈ ದಿನ. ಸಾಧ್ಯವಾದರೆ ಓಂ ಶಂ ಶುಕ್ರಾಯ ನಮಃ, ಓಂ ಶಂ ಶುಕ್ರಾಯ ನಮಃ ಮಂತ್ರಗಳನ್ನು ಪಠಿಸಿ. ಸಾಧ್ಯವಾದಷ್ಟು ಮೇಲ್ ಇರ್ತಕ್ಕಂಥವರು ಫೀಮೇಲ್ ಫೆಟರ್ನಿಟೀಸ್ ಅವರ ಬಗ್ಗೆ ಹಣಕಾಸಿನ ವ್ಯವಹಾರವನ್ನು ಮಾಡಬೇಕಾದ್ರೆ ಈ ದಿನ ಎಚ್ಚರಿಕೆಯಿಂದ ಮಾಡಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಇಲ್ಲ ಅಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಖರ್ಚುಗಳ ಮೇಲೆ ಹೆಚ್ಚಿನದಾಗಿ ನಿಗಾ ಇಡಬೇಕು. ನಾನು ಈಗಾಗಲೇ ಹೇಳಿದೆ, ಸೇಮ್ ಕಡಲೆ ಹಿಟ್ಟನ್ನು ಇರುವೆಗೂಡಿಗೆ ಹಾಕಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ರೇಷ್ಮೆ ವಸ್ತ್ರಗಳನ್ನು ದಾನ ಮಾಡಿ. ಖಂಡಿತವಾಗಿ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವ್ರಿಗೂ ಈ ದಿನ ಅಫ್ಕೋರ್ಸ್ ಸೇಮ್ ಒಂದೇ ರೀತಿಯಾದಂಥ ಜಾಯ್ಮೆಂಟ್ ಇರತಕ್ಕಂಥದ್ದು, ಒಂದು ಜಾಲಿ ಮೋಡ್ ಇರತಕ್ಕಂಥ ದಿನ. ಶುಭತ್ವ ಇದೆ. ವ್ಯಾವಹಾರಿಕವಾಗಿ ಕ್ರಿಯೇಟಿವ್ ಆಗಿ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ಈ ದಿನ ಮಸ್ಟ್ ಆ್ಯಂಡ್ should ಕಂಡು ಬರ್ತದೆ. ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಹೊಸ ಹೊಸ ವಿಚಾರದಲ್ಲಿ ಶುಭತ್ವ ಇರತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಸಂಗಾತಿಯ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥ ದಿನ, ಹಾಗೆ ಅಭಿವೃದ್ಧಿಯನ್ನು ಪಡಿತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ ನೀವು ಸಾಧ್ಯವಾದರೆ ಗುರುವಿನ ಒಂದು ಅನುಗ್ರಹ ಪಡೀಲಿಕ್ಕೋಸ್ಕರ ರಾಯರ ಸನ್ನಿಧಾನ ಅಥವಾ ಅರಿಶಿಣವನ್ನು, ಚಂದನದ ಅಭಿಷೇಕವನ್ನು ದುರ್ಗಾದೇವತೆಗೆ ಮಾಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಹೆಸರು ಕೀರ್ತಿ ಪ್ರತಿಷ್ಠೆ ಇವತ್ತು ಮುಂದುವರಿಯುತ್ತೆ. ಸರ್ಕಾರದಿಂದ ಲಾಭ ಲಭ್ಯತೆ ಆಗ್ತಕ್ಕಂಥದ್ದು ಇರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ನಿಮ್ಮ ಒಂದು ಹಣದ ವಹಿವಾಟುಗಳು ಕೂಡ ಶುಭತ್ವ, ಹಾಗೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಬರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಅಧಿಕಾರ ಬದಲಾಗ್ತಕ್ಕಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಇದನ್ನು ತೋರಿಸ್ತದೆ. ನಿಮ್ಮ ಡೆಸಿಗ್ನೇಷನ್ ಅಂತ ಕರೆದ್ವಿ, ಮ್ಯಾಕ್ಸಿಮಮ್ ಅದು ಬದಲಾವಣೆ ಆಗ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಲಾಭವನ್ನು ನೋಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೂ ಸಹಿತ ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಗುರುವಿನ ಅನುಗ್ರಹ ಇದೆ. ಶುಕ್ರ 9ರ ಸ್ಥಾನ, ರಾಶ್ಯಾಧಿಪತಿ. ಅಫ್ಕೋರ್ಸ್ ಲಾಭವನ್ನು ಇದ್ದಕ್ಕಿದ್ದಾಗೆ ಲಾಭ ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ವಹಿವಾಟುಗಳು ಶುಭತ್ವಕ್ಕೆ ದಾರಿ ತೋರಿಸ್ತದೆ. ಶುದ್ಧ ಆಲೋಚನೆಗಳನ್ನು ಮಾಡಿಕೊಳ್ಳಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತದೆ. ಒಂದು ಭಾಗ್ಯದ ರೀತಿಯಲ್ಲಿ ಬದಲಾವಣೆ ಬರ್ತಕ್ಕಂಥದ್ದು ಇರ್ತದೆ. ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸುದಿನ ತುಲಾರಾಶಿಯವ್ರಿಗೆ. ಅನೇಕ ಬಾರಿಯ ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತಾ ಇದ್ದೀರಿ. ಶುಭ ಆಗಲಿ. ಮೆಲಗಿ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ತುಲಾರಾಶಿಯವ್ರಿಗೆ ಎಲ್ಲ ಥರದ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೂ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ತಾವು ಅಷ್ಟೇ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು, ಆರೋಗ್ಯದ ದೃಷ್ಟಿಯಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣಕಾಸಿನಲ್ಲಿ ಬಿ ಕೇರ್ಫುಲ್, ಭಾಳ ಎಚ್ಚರ. ವ್ಯಾವಹಾರಿಕವಾಗಿ ನಷ್ಟ ಇದೆ, ಸ್ವಲ್ಪ ಎಚ್ಚರದಿಂದ ವೃಶ್ಚಿಕ ರಾಶಿಯವರು ಇರಬೇಕು. ಅನ್ಯತಃ ಖರ್ಚುಗಳ ಮೇಲೆ ನಿಗಾವನ್ನು ಇಡಿ. ಕೆಲವೊಂದು ಬಾರಿ ಸಂಗಾತಿಗಳಿಂದ ಅವಮಾನಗಳನ್ನು ಅದು ಏನು ಅನುಭವಿಸ್ತಾ ಇರ್ತಕ್ಕಂಥದ್ದು ಇರುತ್ತೆ. ಕೆಲವೊಬ್ಬೊಬ್ಬರು ಇಲ್ಲೀಗಲ್ ಆಕ್ಟಿವಿಟೀಸ್, ಇನ್ನೊಂದು ಸಂಬಂಧದ ಜೊತೆ ಅಫೇರ್ಸ್ ಏನಾದರೂ ಇದ್ದರೆ ಈ ದಿನ 200% ಸಮಸ್ಯೆ ಬರೋದು ಖಂಡಿತ. ಆ ಥರದ ಒಂದು ದಿನವಾದ್ದರಿಂದ ಖಂಡಿತ ನೀವು ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾದೇವಿಗೆ ಕನಗಲ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಲಾಭದ ದಿನ. ವ್ಯಾವಹಾರಿಕವಾಗಿ ಲಾಭ ಆಗ್ತದೆ, ಸಂಗಾತಿಯಿಂದ ಲಾಭ ಬರ್ತಕ್ಕಂಥದ್ದು ಇರುತ್ತೆ, ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಕೆಲಸವನ್ನು ಬಿಟ್ಟು ವ್ಯವಹಾರವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು. ಇನ್ನೆಲ್ಲ ವರ್ಗದವ್ರಿಗೂ ಕೂಡ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇದೆ. ತ್ರಯಂಬಕ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವ್ರಿಗೂ ಕೂಡ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ನಾವು ಕೆಲಸದಲ್ಲಿ ಉತ್ಕೃಷ್ಟತೆ ಕಾಣ್ತಕ್ಕಂಥದ್ದು ಇರ್ತದೆ.
ಲಾಭ ಪರಿಣಾಮವನ್ನು ಬೀರ್ತದೆ. ಹಾಗೆಯೇ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಸಾಲ ಇತ್ತು ಅಂದರೆ ಸ್ವಲ್ಪ ಕಿರಿಕಿರಿ ಅನುಭವಿಸ್ತಕ್ಕಂಥ ದಿನ. ನಾನು ಹೇಳ್ದಾಗೆ ಮತ್ತೆ ಮಕರ ರಾಶಿಯವರು ಸಹಿತವಾಗಿ ದುರ್ಗಾದೇವಿಗೆ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅಲ್ಲೇ ಕಡಲೆಕಾಳಿನಿಂದ ಪದಾರ್ಥಗಳನ್ನು ಹಂಚ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಒಂದಷ್ಟು ಶುಭದ ವಾತಾವರಣವನ್ನು ತರ್ತದೆ. ಹಾಗೆ ಕುಂಭರಾಶಿಯವ್ರಿಗೆ ಅಫ್ಕೋರ್ಸ್ ಸೇಮ್, ಕುಂಭರಾಶಿಯವ್ರಿಗೂ ಈ ದಿನ ಕೂಡ ಸುದಿನದ ದಿನ, ಲಾಭದ ದಿನ, ದೈವಿಕವಾಗಿರ್ತಕ್ಕಂಥ ಲಾಭ, ಸಂಗಾತಿಯಿಂದ ಲಾಭ ಬರ್ತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಶುಭತ್ವ, ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಕುಂಭರಾಶಿಯವ್ರಿಗೂ ಕೂಡ ಈ ದಿನ ಸುದಿನದ ದಿನ, ಶುಭತ್ವ ಆಗಲಿ, ಒಳ್ಳೆಯದಾಗಲಿ ಕೂಡ. ಹಾಗೆ meena rashi ಯವ್ರಿಗೂ ಅಫ್ಕೋರ್ಸ್ ಒಳ್ಳೆ ದಿನ. ಕಾರ್ ಅಥವಾ ವಾಹನ ಖರೀದಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಉತ್ಕೃಷ್ಟತೆ, ಒಂದು ನಿಮ್ಮ ಏನು ಸ್ಥಾನ ಭದ್ರತೆಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಇನ್ನೊಂದು ವಿಶೇಷತೆ, ಯಾರಾದರೂ ಕಂಪನಿಯಲ್ಲಿ ಯಾವುದಾದ್ರೂ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೀರಿ, ಈ ದಿನ ಸುದಿನ ಅಂದರೆ ನಿಮ್ಮ ಒಂದು ವಿಶೇಷವಾಗಿ ನಿಮ್ಮ ಭದ್ರತೆಯನ್ನು ಇನ್ನಷ್ಟು ಕಾಪಾಡ್ತಕ್ಕಂಥ ದಿನ, ನಿಮ್ಮ ಪೊಟೆನ್ಷಿಯಾಲಿಟಿ ಅಭಿವೃದ್ಧಿ ಆಗ್ತಕ್ಕಂಥ ದಿನ, ಒಳ್ಳೆಯ ಮೃಷ್ಟಾನ್ನ ಭೋಜನ, ಬಂಧು ಬಾಂಧವರಿಂದ ಶುಭತ್ವ, ಇಷ್ಟು ಕೂಡ ಮೀನರಾಶಿಯವರಿಗೆ ಶುಭ ಇದೆ, ಒಳ್ಳೆಯದಾದೆ, ಒಳ್ಳೆಯದಾಗಲಿ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ವಾಸ್ತುವಿನ ಪ್ರಕಾರ ಸಾಧ್ಯವಾದಷ್ಟು ಅಡುಗೆ ಕೋಣೆ ಅಂದರೆ I mean ನಿಮ್ಮ ಉತ್ತರ ಪೂರ್ವ, I mean ಪೂರ್ವ ಮತ್ತು ದಕ್ಷಿಣ ಆಗ್ನೇಯ ಸ್ಥಾನ ಸಮಸ್ಯೆ ಇದೆ, ಮನೆಯ ಒಡತಿಯ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಹಣಕಾಸು ಮನೆಯಲ್ಲಿ ನಿಲ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ದವಸ ಧಾನ್ಯಗಳ ಕೊರತೆ ಇದೆ. ಒಂದು ಖಾಲಿ ಆದರೆ ಒಂದಿರ್ತದೆ ಗುರು, ಮನೆಯಲ್ಲಿರಲ್ಲ, ಬೈತಿರ್ತೀರ. ಒಂದು ಖಾಲಿ ಆದ್ರೆ ಒಂದಿರಲ್ಲ, ಒಂದು ಖಾಲಿ ಆದ್ರೆ ಒಂದಿರಲ್ಲ, ಹತ್ತಂದ್ರೆ ಇತ್ತತ್ಯ, ಇತ್ತಂದ್ರೆ ಹತ್ತತ್ಯ, ಅಲ್ಲಿ ಮ್ಯಾಕ್ಸಿಮಮ್ ನಾವು ಅದನ್ನು ಕೇಳ್ತಲೇ ಇರ್ತೀವಲ್ವ. ಇದರ ಧನ ಹಾಗೆ ಆಹಾರದ ಕೊರತೆಗಳು, ಅನೇಕ ರೀತಿಯಾದಂಥ ಹಣಕಾಸಿನ ವ್ಯವಸ್ಥೆ ಒಳ್ಳೆಯ, ಯಾಕೆಂದರೆ ನಮ್ಗೆ ಆಗ್ನೇಯ ಸ್ಥಾನ ಶಕ್ತಿಯ ಕೇಂದ್ರ, ಮನೆಗೆ ಫುಡ್ ಸಪ್ಲೈ ಮಾಡ್ತಕ್ಕಂಥ ಸ್ಥಾನ. ಇಲ್ಲಿ ಯಾವುದೇ ಸಮಸ್ಯೆಗಳು ಬರಬಾರ್ದು ಅಂದರೆ ಕೇವಲ ಅನ್ನಪೂರ್ಣ ಯಂತ್ರವನ್ನು ಇಟ್ಟು ಆರಾಧನೆಯನ್ನು ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಆ ಸ್ಥಾನದ ಭದ್ರತೆ, ಆಹಾರದಲ್ಲಿ ಕೊರತೆಗಳು, ಹಣಕಾಸಿನ ವ್ಯವಸ್ಥೆ, ನಿಮ್ಮ ಮನೆಯ ಒಡತಿಯ ಆರೋಗ್ಯದಲ್ಲಿ ಅನೇಕ ವಿಚಾರಗಳಲ್ಲಿ ಲಾಭಲಭ್ಯತೆ ಇರುತ್ತೆ. ಅನ್ನಪೂರ್ಣೇ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿಜ ಪಾರ್ವತಿ. ಅನ್ನಪೂರ್ಣ ಯಂತ್ರ ಎಲ್ಲದಕ್ಕೂ ಪ್ರೊಟೆಕ್ಷನ್ ಕೊಡುತ್ತೆ. ಖಂಡಿತವಾಗಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮಗೆ ಶುಭತ್ವ ವಾಸ್ತುವಿನ ಪ್ರಕಾರ ಸಹಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.